ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ನಾಷ್ಟ ರೆಸಿಪಿ ಮತ್ತೊಮ್ಮೆ ತಗೊಂಡು ಬಂದೇವ್ರಿ. ದಿಢೀರಾಗಿ ಅತಿ ಸುಲಭವಾಗಿ ಅತಿ ಕಡಿಮೆ ಸಮಯದಾಗ ನಾವು ನಿಮ್ಗೆ ಇವತ್ತ ಮಸಾಲಾ ದೋಸೆ ರೆಸಿಪಿಯನ್ನು ತೋರ್ಸಕತ್ತೀವಿ. ಮಸಾಲಾ ದೋಸೆ ವಿತ್ ಆಲೂಗಡ್ಡೆ ಪಲ್ಯ, ಹಂಗೆ ಎರಡು ಥರ, ಒಂದು ಕೆಂಪು ಚಟ್ನಿ, ಒಂದು ಕಾಯಿ ಚಟ್ನಿ ಎಲ್ಲನೂ ಇವತ್ತಿನ ವಿಡಿಯೋದಾಗ ನೋಡ್ನೋರಿ. ಹಾಗಾದ್ರೆ ಇನ್ಸ್ಟಂಟ್ ದೋಸೆ ರೆಸಿಪಿ ಐತಿ, ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಒಂದು ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿಬಿಡ್ರಿ ವಿಡಿಯೋ. ನೆಕ್ಸ್ಟ್ ಇದಕ್ಕೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ನಾವಿಲ್ಲಿ 1.5 ಕಪ್ ಸಣ್ಣ ರವಾ ಅಥವಾ ಉಪ್ಪಿಟ್ಟು ರವಾನ ತಗೋರಿ. ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು 1/3 ಕಪ್ ನಾವು ಇಲ್ಲಿ ಗೋಧಿ ಹಿಟ್ಟನ್ನು ಸೇರ್ಸೋಣ. ನೆಕ್ಸ್ಟ್ ಹಂಗೆ 1/4 ಕಪ್ ನಾವಿಲ್ಲಿ ಕಡಲೆ ಹಿಟ್ಟು ಅಥವಾ ಬೇಸನನ್ನು ಸೇರ್ಸೋಣ. ತೀತ್ರಲೆ ಎಷ್ಟೆಷ್ಟು ಏನೇನು ತೊಗೋಬೇಕಂತ ಹೇಳಿ ಒಂದು ಸಲ ನಿಮಗೆ ಕ್ಲಿಯರ್ ಆಯಿತು ಅಂತಂದ್ರೆ ಮುಂದೆ ಅದನ್ನೇನು ಮಾಡಿರಿ, ಒಂದು ಸಲ ಗರ್ರ ಅನ್ಸ್ಕೊಂಬಂದ್ರೆ ಅಂದ್ರೆ ಏನು ರೀ, ಒಂದು ಸಲ ಹಂಗೆ ಗ್ರೈಂಡ್ ಮಾಡ್ಕೊಂಡು ಬಂದುಬಿಡ್ರಿ. ನೆಕ್ಸ್ಟ್ ಅದಕ್ಕೆ ಮೊಸರು ಒಂದು 2 ಬಕೆಟ್ ಅಂತಂದ್ರೆ ಏನು ರೀ, ಒಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಅಷ್ಟು ಮೊಸರು ಹಾಕ್ರಿ. ಹಂಗೆ ಅದ್ರಾಗ ಒಂದು ಅರ್ಧ ಕಪ್ ನೀರನ್ನು ನಾವು ಸೇರ್ಸೋಣ. ಅದಾದ್ಮೇಲೆ ಏನು ಮಾಡೋಣ ಅಂತಂದ್ರೆ ಒಂದು ಚಮಚೆಯಿಂದ ಸಮಾಧಾನಲೆ ಅದನ್ನೆಲ್ಲ ಮಿಕ್ಸ್ ಮಾಡೋಣ. ನೀರು ಮೊಸರು ಎಲ್ಲ ಫಸ್ಟಿಗೆ ಹಂಗೆ ಮಿಕ್ಸ್ ಮಾಡೋಣ. ಆಮೇಲೆ ಏನು ಮಾಡೋಣಪ್ಪ ಅಂತಂದ್ರೆ ಇದನ್ನು ಏನಿರ್ತೈತ್ರಲ್ಲ ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಇನ್ನೊಂದು ಅರ್ಧ ಕಪ್ ನೀರು ಇದಕ್ಕೆ ಸೇರಿಸಿ ಒಮ್ಮೆ ನಾವು ಗಿರ್ರ್ ಅನ್ಸ್ಕೊಂಡ ಬರೋಣ. ಪೂರ್ತಿ ಬ್ಯಾಟ್ರ್ ಬರೋಬ್ಬರಿಯಾಗಿ ರೆಡಿ ಆಗ್ತೈತಿ. ಇದ ಒಂದು ಇನ್ಸ್ಟಂಟ್ ದೋಸೆಗೆ ಭಾಳ ಮಸ್ತಾಗಿ ಬರ್ತೈತಿ. ಇದಕ್ಕೆ ಏನೂ ಸೇರ್ಸೋದು ಬೇಕಾಗಿಲ್ಲ ರೀ ಈಗ. ಅಂದ್ರೆ ಆಮೇಲೆ ನಿಮಗೆ ಹೇಳ್ತೀನಿ ನಾ, ಒಂದು ಬೌಲ್ದಾಗ ಅಥವಾ ಒಂದು ಯಾವುದೇ ಪಾತ್ರೆದಾಗ ಹಾಕಿ ಇಡ್ರಿ. ಹಂಗೆ ಮಿಕ್ಸರ್ ಜಾರ್ದಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನೂ ಅಲ್ಗಾಡಿಸಿ ಎರಡೂ ನಾವು ಮಿಕ್ಸ್ ಮಾಡಿ ಒಂದು ಕನ್ಸಿಸ್ಟೆನ್ಸಿ ರೆಡಿ ಮಾಡಿ ಇಟ್ಕೊಂಡು ಬಿಡ್ನು. ತೀತ್ರಲ್ಲ ಈ ರೀತಿಯಾಗಿ ಬ್ಯಾಟರ್ ನಮ್ಗೆ ಬೇಕಾಗಿರೋದು ಗೊತ್ತಾತ್ರಲ್ಲ. ಇಷ್ಟು ಬ್ಯಾಟರ್ ಅಂತೂ ರೆಡಿ ಐತಿ. ಇದಕ್ಕೆ ನಾವು ಉಪ್ಪನ್ನು ಸೇರಿಸೋಣ. ಉಪ್ಪು ಮತ್ತು ಸಕ್ಕರೆ. ಸಕ್ಕರೆ ಯಾಕ್ರಿ ಅಂತಂದ್ರೆ ಕಲರ ಚಂದ ಬರ್ತಾವೆ ದೋಸೆ, ಅದಕ್ಕೆ ಸ್ವಲ್ಪ ಹೋಟೆಲ್ ಸ್ಟೈಲ್ ಬರ್ಬೇಕಂದ್ರೆ ಸಕ್ಕರೆಯನ್ನು ಹಾಕ್ರಿ, ಉಪ್ಪನ್ನು ಹಾಕ್ರಿ, ಮಿಕ್ಸ್ ಮಾಡಿ ತೆಗೆದಿಟ್ಕೊಂಬಿಡ್ರಿ. ಇನ್ನು ಮಸಾಲೆ ದೋಸೆಗೆ ಬೇಕಾಗುವಂತಹ ಕೆಂಪು ಚಟ್ನಿ ನಾವು ನೋಡೋಣ. ಒಣವ ಬ್ಯಾಡಗಿ ಮೆಣಸಿನ್ಕಾಯಿ ಇರ್ತಾವಲ್ಲ, ಅದಕ್ಕೆ ಏನು ಮಾಡಿರಿ, ಬಿಸಿನೀರು ಹಾಕಿ ಇಟ್ಬಿಡ್ರಿ ಸ್ವಲ್ಪ. ಹಂಗೆ ಈ ಕಡೆ ಒಂದು ಪಾತ್ರೆದಾಗ ಎಣ್ಣೆ ಕಾಯ್ಕಿಟ್ಟೆ, ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸ್ವಲ್ಪ ಧನಿಯಾ ಅಂದ್ರೆ ಧನಿಯಾ ಕಾಳು ಮತ್ತು ಜೀರಿಗೆ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ರಿ. ಹಂಗೆ ಒಂದು 4-5 ಬೆಳ್ಳುಳ್ಳಿ ಎಸಳು ಇವನು ಆ ಕಡೆಯಿಂದ ಈ ಕಡೆಯಿಂದ ಆ ಕಡೆಯಿಂದ ಈ ಕಡೆಯಿಂದ ಮಾಡಿ ಸ್ವಲ್ಪ ಅವನ್ನ ನೀವು ಚಲೋ ತಂಗಿ ಏನು ಮಾಡ್ಬೇಕಾಕೈತ್ರಿ ಅಂತಂದ್ರೆ ಫ್ರೈ ಮಾಡ್ಬೇಕಾಕೈತಿ. ಅದು ಸ್ವಲ್ಪ ಎಣ್ಣೆ ಒಳಗೆ ಮಾಡಿ. ಮುಂದೆ ಇದಾದ ನಂತರ ಏನು ಮಾಡಿರಿ ಅಂತಂದ್ರೆ ಅದಕ್ಕೆ ಸ್ವಲ್ಪ ಕರಿಬೇವನ್ನು ಒಂದೀಟು ಕರಿಬೇವು ಎಲೆ ಬಿದ್ದರೆ ಆತು. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಿದ್ದರೂ ಆಯ್ತು. ನೆಕ್ಸ್ಟ್ ಕರೆಕ್ಟ್ ಅದಾದ್ಮೇಲೆ ಒಂದೀಟು ನೀವು ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟು ಮುಂದೆ ಮಿಕ್ಸರ್ ಜಾರ್ದಾಗ ಆಗಲೇ ನಾವು ಬಿಸಿನೀರನ್ನು ಹಾಕಿ ಇಟ್ಟಿದ್ದೀವಲ್ಲ ಈ ಒಂದು ಒಣವು ಕೆಂಪು ಮೆಣಸಿನ್ಕಾಯಿ, ಆ ಮೆಣಸಿನ್ಕಾಯಿಯನ್ನು ಬಿಸಿನೀರಾಗ ನೆನೆದಿರ್ತಾವು ಅದನ್ನು ಹಾಕ್ರಿ. ಅದ್ರ ಜೊತೆ ಸ್ವಲ್ಪ ಹಸಿ ಕೊಬ್ಬರಿಯನ್ನು ಸ್ವಲ್ಪ ಹಾಕ್ರಿ ಕಟ್ ಮಾಡಿ. ಹಂಗೆ ಇದೇಗೆ ನೀವೆಲ್ಲ ಫ್ರೈ ಮಾಡಿದ್ರಲ್ಲ ಆ ಬೆಳ್ಳುಳ್ಳಿ ಅದ ಇದ ಅದನ್ನು ಎಲ್ಲ ತಂದು ಹಾಕಿ ಉಪ್ಪು ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಹಾಕ್ರಿ. ಅದಾದ ನಂತರ ಒಂದು ಸ್ವಲ್ಪ ನೀವು ಏನು ಮಾಡಿರಿ ಅಂತಂದ್ರೆ ಒಂದು ಮುಚ್ಚಳ ಮುಚ್ಚಿ ಗರ್ರ್ ಅನ್ಸ್ಕೊಂಡು ಬರ್ರಿ.
ನಡಬಾರ್ಕ ಒಂದ್ಸಲ ನೀರು ಹಾಕ್ರಿ. ನೀರು ಹಾಕಿ ಇನ್ನೊಂದು ಸ್ವಲ್ಪ ರುಬ್ಬಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಕೆಂಪು ಚಟ್ನಿ ಏಕದಮ್ ಫಸ್ಟ್ ಕ್ಲಾಸ್ ಆಗಿ ರೆಡಿ ಆಗೈತಿ ಅಂತ ಅರ್ಥ. ಇನ್ನು ಮುಂದೆ ಕಾಯಿ ಚಟ್ನಿ ಬೇಕಿರಲಿ, ಅದಕ್ಕೆ ಏನು ರೀ ಒಂದು ಸಣ್ಣ ಮಿಕ್ಸರ್ ಜಾರ್ದಾಗ ಸ್ವಲ್ಪ ಹಸಿ ಕೊಬ್ಬರಿ, ಒಂದು 2 ಬೆಳ್ಳುಳ್ಳಿ ಹೆಸಳು, ಹಂಗೆ ಹಸಿ ಮೆಣಸಿನ್ಕಾಯಿ ಖಾರದ ಸಲುವಾಗಿ ಒಂದು 5 ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ಖಾರದ್ದು, ಹಂಗೆ ಒಂದು ಈಟ ಉಪ್ಪು ನೋಡ್ಕೊಂಡು ಎಷ್ಟು ಬೇಕು ಅಷ್ಟೇ, ಸ್ವಲ್ಪ ಹುಣಸೆ ಹಣ್ಣು ಬೇಕಂದ್ರೆ ರೀ. ಹಂಗೆ ನೆಕ್ಸ್ಟ್ ಅದಕ್ಕೇನು ರೀ ಅಂತಂದ್ರೆ ನೀರನ್ನು ನಾವು ಸೇರಿಸಿ ಮತ್ತೇನೂ ಇಲ್ಲರಿ, ಇದಕ್ಕೆ ನಾವು ಒಗ್ಗರಣೆನೂ ಕೊಡತ್ತಿಲ್ಲ ಇವತ್ತು. ಸಿಂಪಲ್ಲಾಗಿ ರುಬ್ಕೊಂತ ತೊಗೊಂಡು ಬರ್ರಿ, ಕಾಯಿ ಚಟ್ನಿ ರೆಡಿ ಆಗ್ತೈತಿ. ಇನ್ನು ಆಲೂಗಡ್ಡೆ ಬಾಜಿ ಅಥವಾ ಆಲೂಗಡ್ಡೆ ಪಲ್ಯ ಮಾಡು. ಅದಕ್ಕೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ನಾವೇನು ಹಾಕಬೇಕು ಗೊತ್ತಾದ್ರಿಲ್ಲ, ಸಾಸ್ವಿ, ಜೀರಿಗೆ, ಹಂಗೆ ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಆ್ಯಸ್ ಯೂಸ್ವಲ್ ನಿಮಗೆ ಗೊತ್ತಿರುವಂಥವನ್ನ ಎಲ್ಲನೂ ಸೇರಿಸ್ರಿ. ಮುಂದೆ ಅದ್ರಾಗ ಸ್ವಲ್ಪ ಕರಿಬೇವು, ಅದಾದ ನಂತರ ನೆಕ್ಸ್ಟ್ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಹೆಂಗೆ ಹಾಕ್ಬೇಕ್ರಿ, ಸ್ವಲ್ಪ ಕೊತ್ತಂಬರಿನೂ ಹೋಗೈತೆ ಅದ್ರಾಗ, ಅದನ್ನ ತಲೆ ಕೆಡಿಸ್ಕೋಬೇಡಿ. ಉಳ್ಳಾಗಡ್ಡಿ ಹೆಂಗೆ ರೀ ಅಂತಂದ್ರೆ ಹೋಟೆಲ್ದಾಗ ಹೆಂಗೆ ನಿಮ್ಗೆ ಉದ್ದುದಾಗಿ ಉದ್ದುದಾಗಿ ಕಟ್ ಮಾಡಿ ಹಾಕಿರ್ತಾರಲ್ಲ, ಹಂಗೆ ಬಿಡಿ ಬಿಡಿಯಾಗಿ ಉದ್ದುದಾಗಿ ಕಟ್ ಮಾಡಿ ನೀವು ಇಲ್ಲಿ ಹಾಕಿರಿ. ಭಾಳ ತನ ಎಣ್ಣೆಗೆ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹಂಗೆ ಇರ್ಲಿದ. ಅದಾದ ನಂತರ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಇಷ್ಟು ನಂತರ ಅದ್ರಾಗ ಸೇರಿಸಿ ಕರೆಕ್ಟಾಗಿ ಇದನ್ನು ಏನು ಮಾಡ್ಬೇಕ್ರಿ, ಆ ಕಡೆಯಿಂದ ಈ ಕಡೆಯಿಂದ ಈ ಕಡೆಯಿಂದ ಆ ಕಡೆಯಿಂದ ಹಿಂಗೆ ಮಾಡಿ ಮಿಕ್ಸ್ ಮಾಡ್ಬೇಕಾಕೈತ್ರಿ. ಇಷ್ಟೆಲ್ಲ ಆದ್ಮೇಲೆ ನಿಮಗೆ ಇದೇ ಏನ್ರ ಉಳ್ಳಾಗಡ್ಡಿ ಪೂರ್ತಿ ಸಾಫ್ಟ್ ಆಗಕ್ಕೆ ಬಿಡಬೇಡ್ರಿ, ಹಂಗೆ ಇರಲಿ ಅವು. ಹಂಗೆ ಒಂದು ನಾವಿಲ್ಲಿ ಒಂದು 4 ಆಲೂಗಡ್ಡೆಯನ್ನು ಮೊದಲ ಕುದಿಸಿ ಇಟ್ಕೊಂತೀವಿ, ಅಂದ್ರೆ ಬಾಯ್ಲ್ಡ್ ಪೊಟ್ಯಾಟೊ ಅದಾವೆ. ಅವನ್ನ ಏನು ಮಾಡಿರಿ, ಕೈಯಿಂದ ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕ್ರಿ, ಇಲ್ಲ ಕಟ್ ಮಾಡಿ ಹಾಕ್ತಿದ್ರೆ ಹಾಕ್ರಿ. ಹಂಗೆ ಅದಕ್ಕೂ ಒಂದು ಸ್ವಲ್ಪ ಸಕ್ಕರೆ, ಹೋಟೆಲ್ ಸ್ಟೈಲ್ ಬರ್ತದೆ ರೀ, ಅದಕ್ಕೆ ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ಸಕ್ಕರೆ ಸೇರಿಸಿದ ನಂತರ ಮತ್ತೊಮ್ಮೆ ಅದನ್ನು ಚಂದಂಗೆ ಮಿಕ್ಸ್ ಮಾಡಿ ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕಿ ಕರೆಕ್ಟಾಗಿ ಮತ್ತೊಮ್ಮೆ ಕೂಡಿಸಿ ಬಿಟ್ರಿ ಅಂತಂದ್ರೆ ಈ ಒಂದು ಮಸ್ತಾಗಿರುವಂತಹ ಸ್ಮ್ಯಾಶ್ಡ್ ಪೊಟ್ಯಾಟೊ ಬಾಜಿ ಅಥವಾ ಪಲ್ಯ ರೆಡಿ ಆಗ್ತೈತಿ. ಇಷ್ಟ ಸಿಂಪಲ್ಲಾಗಿ ಒಂದು ಭಾಳ ಮಸ್ತಾಗಿ ಮಸಾಲೆ ದೋಸೆಗೆ ಈ ಒಂದು ಆಲೂಗಡ್ಡೆ ಪಲ್ಯ ರೆಡಿ ಆಗ್ತೈತಿ ರೀ. ಇನ್ನು ದೋಸೆ ಮಾಡು ಬ್ಯಾಟರ್ ಅಂತೂ ರೆಡಿ ಐತಿ. ಅದಕ್ಕೆ ಸೋಡಾ ಆದ ಈದ ಏನು ಸೇರ್ಸಂಗಿಲ್ಲ, ಡೈರೆಕ್ಟ್ ತವಾ ಮೇಲೆ ಒಂದಿಟ್ಟು ನೀರು ಹೊಡೆದು ಒರೆಸಿ ದೋಸೆ ಹಾಕಕ್ಕೆ ಸ್ಟಾರ್ಟ್ ಮಾಡೋದ್ರಿ, ಅಷ್ಟೇ ಕೆಲಸ. ಒಂದೇ ದೋಸೆ ಅಂತೂ ಹಾಕ್ತೀರಿ ಕರೆಕ್ಟಾಗಿ ಸ್ವಲ್ಪ ನೀವು ತೀಡಿದಾದ್ಮೇಲೆ ಈಗ ಮೀಡಿಯ ಫ್ಲೇಮ್ ಏನೈತಿರಲ್ಲ ಅದು ಹೈನ ಐತಿ, ನಿಮಗೆ ಹಂಗೆ ತೋರ್ಸತ್ತಿದ್ದು. ಸ್ವಲ್ಪ ಎಣ್ಣೆ ಒಂದು ಈಟ್ ಮ್ಯಾಲೆ ಸವರಿ ಹಾಕಿದ ಮೇಲೆ ನೋಡ್ಬೋದು ನೀವು ತೂತಾಗಿ ಎಷ್ಟು ಚಂದಂಗಿ ಕರೆಕ್ಟಾಗಿ ದೋಸೆ ಬರತೈತಿ ಅಂಥೇಳಿ ಕಾಣತೈತಿ ನಿಮಗೆ. ಹಿಂಗೆ ನೀವು ಉಳ್ದಿದ್ದ ಎಲ್ಲ ದೋಸೆಗಳನ್ನ ಮಾಡ್ಕೋಬೋದು. ನಿಮ್ಗೆ ಈಗ ಸ್ವಲ್ಪ ಫಸ್ಟಿಗೆ ಫ್ಲೇಮ್ ಹೈ ಇರ್ತೈತ್ರಲ್ಲ, ಈಗ ಮೀಡಿಯಮ್ ತೊಗೊಂಬಂದ ಚಂದಂಗಿ ನೀವು ಈ ದೋಸೆಯನ್ನು ಮಾಡಬೇಕಾಕೈತಿ. ಅದಾದ ನಂತರ ತಿರುಗಿಸಿ ನೀವು ನೋಡ್ಬೋದು ಕಲರ್ ಎಷ್ಟು ಚಂದ ಬಂದಿರ್ತೈತಿ, ಮತ್ತು ನೋಡೋಕ್ಕೂ ಯಾವ ಥರ ಟೆಕ್ಸ್ಚರೂ ನೋಡ್ಬೋದು ನೀವು, ಎಷ್ಟು ಚಲೋ ತಂಗಿ ದೋಸೆ ಬಂದೈತಿ ಅಂಥೇಳಿ ಗೊತ್ತಾಗತೈತಿ. ಇನ್ನು ಮತ್ತೊಂದು ದೋಸೆನೂ ಹಾಕಿ ತೋರಿಸ್ತೀವಿ ಬೇಕಂತಂದ್ರೆ ಸೇಮ್ ಟು ಸೇಮ್ ನೋಡ್ಬೋದು ನೀವು. ದೋಸೆ ಹಾಕತ್ತಿರ್ತಾರೆ ಕರೆಕ್ಟಾಗಿ ಬ್ಯಾಟರ್ ತೊಗೊಂಡು ನೀವು ತಿಡ್ಕೋತ ಹೋದ್ರಿ ಅಂತಂದ್ರೆ ಲೈನ್ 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 ಕಾಣಕ್ಕೆ ಬರ್ತೈತಿ. ಆಮೇಲೆ ನೀವು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಎಲ್ಲ ಕಡೆ ಸಮರಿದ್ರಿ ಅಂತಂದ್ರೆ ದೋಸೆ ಚೆನ್ನಾಗಿ ಬೇಯ್ತೈತಿ. ಎಣ್ಣೆ ಬದಲಿ ನೀವು ತುಪ್ಪ ಹಾಕ್ನಂತಂದ್ರೆ ತುಪ್ಪ ಹಾಕ್ಬೋದು ರೀ, ಬೆಣ್ಣೆ ಹಾಕ್ನಂತಂದ್ರೆ ಬೆಣ್ಣೆನೂ ಹಾಕ್ಬೋದು. ಅದಂತರೂ ನಿಮ್ಮ ಇಷ್ಟದ ಪ್ರಕಾರ ಹೆಂಗೆ ಮಾಡ್ತಿರೋ ಹಂಗೆ ಮಾಡಿ, ನಾವು ಬೇಡ ಅನ್ನಂಗಿಲ್ಲ. ಆಮೇಲೆ ನಡ್ಬರ್ಕ ನಡ್ಬರ್ಕ ಆ ತವ ಏನಿರ್ತೈತಿರಲ್ಲ ದೋಸೆ ತವ, ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿದ್ರಿ ಅಂತಂದ್ರೆ ದೋಸೆ ಎಲ್ಲ ಕಡೆ ಚಂದಂಗೆ ಬೆಂದು, ಅಂದ್ರೆ ಉರಿ ಎಲ್ಲ ಜೋರಿತ್ತಂದ್ರೆ ಏನು ಮಾಡೋದು ಬೇಕಾಗಿಲ್ಲ. ಉರಿ ಕಡಿಮೆ ಇತ್ತಂದ್ರೆ ನೀವು ಸ್ವಲ್ಪ ಅದನ್ನ ಆ ಕಡೆ ಈ ಕಡೆ ಎತ್ತಿಟ್ರಿ ಅಂದ್ರೆ ಚಂದಂಗೆ ದೋಸೆ ಆಗ್ತೈತಿ. ಗೊತ್ತಾತ್ರಲ್ಲ, ಹೋಟೆಲ್ದಾಗ ದೊಡ್ಡ ದೊಡ್ಡ ಇರ್ತಾವಲ್ಲ, ಅದಕ್ಕೆ ಅವ್ರು ಏನು ಮಾಡಂಗಿಲ್ಲ, ಸಿಂಪಲಾಗಿ ದೋಸೆ ಹಾಕಿರಿ ಅಂದ್ರೆ ಚಂದ ಬಂದ್ಬಿಡ್ತಾವೆ. ಇನ್ನು ನಿಮಗೆ ಮಸಾಲೆ ದೋಸೆ ಸೇಮ್ ಟು ಸೇಮ್ ಕಾಣುವಂಗೆ ಹಾಕ್ಬೇಕಂತಂದ್ರೆ ದೋಸೆ ಹಾಕಿ ಅದ್ರ ಮೇಲೆ ಎಣ್ಣೆ ಅಥವಾ ತುಪ್ಪ ಹಾಕಿ ಒರೆಸಿದ ಆದ್ಮೇಲೆ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಮಾಡಿದಂತಹ ಕೆಂಪು ಚಟ್ನಿ ಏನಿರ್ತೈತಿರಲ್ಲ ಅದನ್ನು ದೋಸೆಗೆಲ್ಲ ಕಡೆ ಚೆನ್ನಾಗಿ ಸವರ್ಬೇಕಾಕೈತಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿನ್ನುವಂತಹ ಕೆಂಪು ಚಟ್ನಿ ರೀ, ಅಪರೂಪ ಎಷ್ಟನೋ ಅಟ್ಟ ರುಚಿ, ಹೌದಿಲ್ರಿ? ಅದಕ್ಕೆ ಕೆಂಪು ಚಟ್ನಿಯನ್ನು ಸ್ವಲ್ಪ ದೋಸೆಗೆ ಸವರಿ ನಡಬರ್ಕ ಆಲೂ ಬಾಜಿಯನ್ನು ಹಾಕಿದ್ರಿ ಅಂತಂದ್ರೆ ಸಿಂಪಲ್ಲಾಗಿ ಅಗದಿ ಸರಳಾಗಿ ಇನ್ಸ್ಟಂಟ್ ದೋಸೆ ಅಥವಾ ಇನ್ಸ್ಟಂಟ್ ಮಸಾಲೆ ದೋಸೆಯನ್ನು ನಾವು ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಟ್ಟಿದ್ದೀವಿ. ಹಾಗಾದ್ರೆ ನಾವು ಅನ್ಕೋತೀವಿ ನೀವು ತಪ್ಪಲಾರ್ದ ಈ ಒಂದು ದೋಸೆ, ಆಲೂ ಬಾಜಿ, ಕಾಯಿ ಚಟ್ನಿ, ಹಂಗೆ ಕೆಂಪು ಚಟ್ನಿ ಇವೆಲ್ಲನೂ ಮಾಡ್ಕೋತೀರಿ ಅಂಥೇಳಿ ಭಾವಿಸ್ತೀವಿ. ಹಾಗಾದ್ರೆ ಮತ್ತೇನಿಲ್ರಿ, ಮಾಡೋದೈತಿ, ತಿನ್ನೋದೈತಿ, ಆರಾಮ್ ಇರೋದೈತಿ, ಚಲೋ ಆಗೈತೆ ಅಂಥೇಳಿ ಕಮೆಂಟ್ನಾಗ ಬರೀದೈತಿ. ಇಷ್ಟ ನಿಮ್ಮ ಕೆಲಸ. ಇನ್ನೊಂದು ದೊಡ್ಡ ಕೆಲಸ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿಬಿಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.